ಈ ಕ್ಷಣಕ್ಕೂ ನನ್ನ ಜೀವನದಲ್ಲಿ ಯಾರೋ ಮಾಡಿದ ತಪ್ಪಿಗೆ ನಾನು ಸಫರ್ ಮಾಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಆಗಿರೋದು ನನಗೆ ಮಾತ್ರ ಗೊತ್ತಿರುತ್ತೆ. ನನ್ನ ಲೈಫು ನನ್ನ ಇಷ್ಟ. ತಾಕತ್ತಿದ್ರೆ ಯಾವನಾದ್ರೂ ಬಂದು ನನ್ನ ಜೀವನನ ಸೆಟ್ಲ್ ಮಾಡಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಂದು ಒಂದು ಕ್ಲಾರಿಟಿ ವಿಡಿಯೋ ಆಗಿರುತ್ತೆ. ಎಸ್, ನಾನು ಒಂದು 5 ದಿನದ ಹಿಂದೆ, ಒನ್ ವೀಕ್ ಬ್ಯಾಕ್ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದೆ. ಏನಪ್ಪ ಅಂದರೆ ನನ್ನ ಮದುವೆ ಬಗ್ಗೆ, ಅಂದರೆ ನನ್ನ ಎರಡನೆಯ ಮದುವೆ ಬಗ್ಗೆ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟನ್ನು ಹಾಕಿದ್ದೆ. ಸುಮಾರು ಜನ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ರಿ. ನಾನು ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಆ ವಿಡಿಯೋನ ಎಷ್ಟೊಂದು ಜನ ಡೌನ್ಲೋಡ್ ಮಾಡಿಕೊಂಡು ಅವ್ರವ್ರದ್ದೇ ಆದಂತಹ ಪೇಜ್ಗಳಲ್ಲಿ, ಅಂದರೆ ಫೇಸ್ಬುಕ್ ಪೇಜಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಸುಮಾರು ಜನ ಆ ವಿಡಿಯೋನ ಶೇರ್ ಮಾಡಿದರು ಡೌನ್ಲೋಡ್ ಮಾಡಿಕೊಂಡು. ಇನ್ನು ಕೆಲವೊಬ್ಬರು ಏನಪ್ಪ ಅಂದರೆ ನನ್ನ ಫೋಟೋಸ್ನ ತಗೊಂಡು ಅದ್ರ ಮೇಲೆ ಏನೇನು ಅವ್ರಿಗೇನು ಮನಸ್ಸಿಗೆ ಬರುತ್ತೆ ಹಾಗೆ, ಅಂದರೆ ಅಂಕಲ್ ಬೇಕಂತೆ ಇವ್ರಿಗೆ ಮದುವೆ ಆಗೋದಕ್ಕೆ, ಯಾರಾದರೂ ಇದ್ರೆ ನೋಡ್ರಪ್ಪ ಹಾಗೆ, ಅಂದರೆ ಕಿಂಡಲ್ ಮಾಡೋ ರೀತಿಯಲ್ಲಿ ಕೆಲವೊಬ್ಬರು ನನ್ನ ಫೋಟೋಸ್ನ ಬಳಸ್ಕೊಂಡು ಪೋಸ್ಟನ್ನು ಹಾಕ್ಕೊಂಡಿದ್ದು ಉಂಟು. ಸೊ ಅದಕ್ಕೆ ನಾನು ಸ್ಟ್ರೈಕ್ ಕೊಟ್ಟಿದ್ದೀನಿ, ಅದೆಲ್ಲ ಅದು ಡಿಲೀಟ್ ಆಗಿದೆ ಇವಾಗ. ಬಟ್ ವಿಡಿಯೋಗಳು ಹಾಗೆ ಇದೆ. ಏನಕ್ಕೆ ಅಂದರೆ ವಿಡಿಯೋನ ನಾನು ಹೇಗೆ ಆಸ್ it is ಮಾಡಿದ್ದೆ ಅದೇ ರೀತಿ ಅವರು ವಿಡಿಯೋಸ್ನ ಹಾಕಿದ್ದಾರೆ. ಅದರಲ್ಲಿ ಬೇರೆ ಯಾವುದೇ ಕೆಟ್ಟದಾಗಿ ಬರೆಯೋದಾಗ್ಲಿ, ಕೆಟ್ಟದಾಗಿ ನಾನು ಹೇಳಿರೋ ಥರ ಮಾಡೋದಾಗ್ಲಿ, ಆ ರೀತಿ ಯಾವುದನ್ನು ಮಾಡದೆ ಡೈರೆಕ್ಟ್ ನಾನು ಹೇಗೆ ವಿಡಿಯೋಸ್ನ ಶೇರ್ ಮಾಡಿದ್ದೆ ವಿಡಿಯೋನ, ಸೊ ಅದೇ ರೀತಿ ಅವರು ವಿಡಿಯೋನ ಹಾಕ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ನನಗೆ ಬೇಜಾರಿಲ್ಲ, ಓಕೆನಾ? ಬಟ್ ಏನು ಆ ವಿಡಿಯೋಸ್ಗಳಿಗೆ ಸುಮಾರು ಜನ ಕಾಮೆಂಟ್ ಮಾಡಿದರು ಅಂದರೆ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದಂಥ ಟೈಮಲ್ಲಿ ತುಂಬ ಜನ ನನಗೆ ಒಳ್ಳೆಯದನ್ನು ಬಯಸಿದ್ದಾರೆ. ಓಕೆ, ಲೈಫಲ್ಲಿ ಒಳ್ಳೆ ಡಿಸಿಷನ್ನ ತಗೊತಾ ಇದ್ದೀರಾ, ಇದು ನಿಮ್ಮ ಲೈಫು, ಆದರೆ ಒಳ್ಳೆ ಹುಡುಗನ್ನ ಚೂಸ್ ಮಾಡ್ಕೊಳ್ಳಿ, ಸಾಧ್ಯ ಆದರೆ ಒಳ್ಳೆ ಜೀವನನ ಕಂಡುಕೊಳ್ಳಿ ಅಂತ ಸುಮಾರು ಜನ ನನಗೆ ಒಳ್ಳೆಯದನ್ನು ಬಯಸಿದ್ದು ಉಂಟು. ಇನ್ನೊಂದು 10% ನನ್ನ ಇನ್ಸ್ಟಾಗ್ರಾಮಲ್ಲಿ ಬ್ಯಾಡ್ ಕಾಮೆಂಟ್ ಬಂದಿದ್ದು ಉಂಟು. ಬಟ್ ಈ ಬೇರೆ ಏನು ಜನಗಳು ನಂದು ವಿಡಿಯೋಸ್ನ ಶೇರ್ ಮಾಡಿದರು, ಸೊ ಅದು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ನು ನಾನು ನೋಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲ ಕಡೆನೂ ನಾನು ಆ ವಿಡಿಯೋಸ್ನ ನೋಡಿದ್ದೀನಿ. ಬಟ್ ಅದರಲ್ಲಿ ಅಂದರೆ ಅವರ ಪೇಜ್ಗಳಿಗೆ ಏನು ಕಾಮೆಂಟ್ ಮಾಡಿದ್ದಾರೆ ಜನಗಳು, ಆಲ್ಮೋಸ್ಟ್ 90% ಬರೀ ಬ್ಯಾಡ್ ಕಾಮೆಂಟ್ಸೇ ಹಾಕಿರೋದು. ಅಂದರೆ ನಿನಗೆ ಇವಾಗ ಬೇಕಿತ್ತ ಮದುವೆ, ಅಥವಾ ಏನು ಅಂಕಲ್ ಯಾರಾದರೂ ಇದ್ರೆ ನೋಡ್ಕೋ, ಹಾಗೆ ಹೀಗೆ ತುಂಬ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ನನಗೆ ಆ ಕೆಟ್ಟ ಕಾಮೆಂಟ್ಗಳನ್ನೆಲ್ಲ ನೋಡಿದಾಗ ಅನಿಸಿದ್ದೇನಪ್ಪ ಅಂದರೆ, ನಿಜವಾಗ್ಲೂ ನಿಮ್ಮನೆಯಲ್ಲೂ ಹೆಣ್ಮಕ್ಳಿದಾರ, ಅಥವಾ ನಿಮ್ಮನೆಯಲ್ಲಿ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಇದೇ ರೀತಿ ತೊಂದರೆ ಆಗಿದ್ರೆ ಅವ್ರಿಗೂ ಇದೇ ಥರ ನೀವು ಕಾಮೆಂಟ್ಗಳನ್ನ ಮಾಡಿದಿರಲ್ಲ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಕೆಟ್ಟ ಕೆಟ್ಟದಾಗಿ, ಸೊ ಆ ಕೆಲಸನ ನಿಮ್ಮನೆ ಹೆಣ್ಮಕ್ಳಿಗೂ ನೀವು ಮಾಡು ಅಂತ ಹೇಳ್ತೀರಾ?
ಹೌದು, ಈಗ ಒಂದು ಈ ಕ್ಷಣಕ್ಕೂ ನನ್ನ ಜೀವನದಲ್ಲಿ ಯಾರೋ ಮಾಡಿದ ತಪ್ಪಿಗೆ ನಾನು ಸಫರ್ ಮಾಡ್ತಾ ಇದ್ದೀನಿ. ಸೊ ಅದನ್ನ ನಾನು ಮುಂದೆ ಯಾವತ್ತಾದ್ರೂ ಒಂದಿನ ನಿಮ್ಮೆಲ್ಲರ ಹತ್ರ ನಾನು ಹೇಳ್ತೀನಿ, 100% ಹೇಳ್ತೀನಿ. ಇಷ್ಟೇ ಹೇಳಿರೋಳು ಅಷ್ಟು ಹೇಳ್ದಂಗೆ ಏನಿರೋದಿಲ್ಲ, ಆಯ್ತಾ? ಯಾರೋ ಮಾಡಿದ ತಪ್ಪಿಗೆ ಈ ಸೆಕೆಂಡ್ಗೂ ನಾನು ನನ್ನ ಜೀವನದಲ್ಲಿ ತುಂಬ ಸಫರ್ ಮಾಡ್ತಾ ಇದ್ದೀನಿ. ಬಟ್ ಮಾಡಿದವ್ರು ಯಾರೂ ಇಲ್ಲ ಇವಾಗ, ಓಕೆನಾ? ಸೊ ಅದ್ರ ಬಗ್ಗೆ ನಾನು ಈಗ ಮಾತಾಡೋಕ್ಕೆ ಇಷ್ಟಪಡಲ್ಲ. ಮುಂದೆ ಯಾವತ್ತಾದರೂ ಅಂತ ಸಿಚುವೇಶನ್ ಬಂದರೆ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದನ್ನು ಅಷ್ಟೇ, ನನಗೇನು ಯಾರ್ದು ಸಿಂಪತಿ ಗಿಟ್ಟಿಸ್ಕೊಳಕ್ಕಾಗಲಿ ಇಲ್ಲ ಏನೋ ಕನಿಕರ ತೋರಿಸ್ಕೊಳಕ್ಕಾಗಲಿ ನನಗೆ ನಾನು ಕಣ್ಣೀರಾಗ್ತಾ ಇಲ್ಲ, ಓಕೆನಾ? ನನ್ನ ಲೈಫಲ್ಲಿ ಆಗಿರೋದು ನನಗೆ ಮಾತ್ರ ಗೊತ್ತಿರುತ್ತೆ, ಹಾಗೆ ನಿಮ್ಮ ಲೈಫಲ್ಲಿ ಏನಾಗಿರುತ್ತೆ ನಿಮಗೆ ಮಾತ್ರ ಗೊತ್ತಿರುತ್ತೆ. ಹೌದು, ಇಲ್ಲಿ ನಾನು ಎರಡನೇ ಮದುವೆ ಆಗಬೇಕು ಅಂತ ಬಯಸಿದ್ದು ತಪ್ಪ? ಈಗ ನನಗೆ ಅಪ್ಪ ಅಮ್ಮ ಇಲ್ಲ, ಇನ್ನು ಅಣ್ಣ ಅತ್ತಿಗೆ ಇದ್ದಾರೆ, ಅವ್ರದ್ದು ಜೀವನ ಅವ್ರದ್ದು ಪರ್ಸ್ನಲ್ ಲೈಫ್ ಇರುತ್ತೆ ಅಲ್ವಾ? ಇನ್ನು ನನ್ನ ಮಕ್ಳ ಬಗ್ಗೆ ತುಂಬ ಜನ ಹೇಳಿದುಂಟು, ಹಾಗೆ ಹಿಂಗೆ ಅಂತ. ಓಕೆ, ಮಕ್ಕಳು ಎಷ್ಟು ವರ್ಷ ನನ್ನ ಜೊತೆ ಇರ್ತಾರೆ? ಎಷ್ಟು ವರ್ಷ ಇರ್ತಾರೆ? ಯಾರು ಇರ್ತಾರೆ ನನ್ನ ಜೊತೆ? ಇಲ್ಲ ನೀವೆಲ್ಲ ಬ್ಯಾಡ್ ಕಾಮೆಂಟ್ಗಳು ಹಾಕಿದ್ದೀರಲ್ಲ, ನೀವೆಲ್ಲರೂ ನನ್ನ ಜೊತೆ ಇರ್ತೀರಾ? ಇದೇ ಯಾರಿಗಾದ್ರೂ ಅಂತ ತಾಕತ್ತು ಇದ್ರೆ 100% ಹೇಳಿ, ಲೈಫ್ ಟೈಮ್ ನಿನಗೆ ಏನು ಬೇಕೋ ಅದನ್ನ ನಾನು ಮಾಡ್ತೀನಿ ಅನ್ನಂಗಿದ್ರೆ ಯಾವನಾದ್ರೂ ಒಬ್ಬ ಮುಂದೆ ಬನ್ನಿ, ಆಯ್ತಾ? ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಅದನ್ನ ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು ಇವಳಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಂತೆ, ಹಾಗೆ ಹೀಗೆ, ಏನು ವಯಸ್ಸು, ಏನು ವಯಸ್ಸಾಗಿ ನಾನು ಅಲ್ಲಿ ನನ್ನ ಏಜ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹೌದು, ನನ್ನ ಡೇಟ್ ಆಫ್ ಬರ್ತ್ ಬಂದು May 28, 89, ಓಕೆನಾ? ಇವಾಗ ಮದುವೆ ಆಗಬೇಕು ಅನ್ನೋದ್ರಲ್ಲಿ ತಪ್ಪೇನು? ಎಷ್ಟೋ ಜನ 60 ವರ್ಷಕ್ಕೆ 70 ವರ್ಷಕ್ಕೆ ಮದುವೆ ಆಗ್ತಿದ್ದಾರೆ. ನಾನೇನು ಹಂಗೇನು ಮಾಡಿಲ್ಲ ಅಲ್ವಾ? ಇಲ್ಲ, ನಾನು ಮದುವೆ ಆಗಬೇಕು ಅಂತ ನಾನು ಬಯಸಿ ವಿಡಿಯೋ ಮಾಡೋದೇ ಹೊರತು ಬೇರೆ ಏನಕ್ಕಾದ್ರೂ ವಿಡಿಯೋ ಮಾಡಿದ್ನಾ? ಇಲ್ಲ ತಾನೆ. ನಿಮ್ಮನೆ ಹೆಣ್ಮಕ್ಳಿಗೆ ಆದ್ರೆ ನಿಮಗೆ ನೋವು ಗೊತ್ತಾಗುತ್ತೆ. ಬೇರೆಯವ್ರ ಮನೆ ಹೆಣ್ಮಕ್ಳು ಏನಾದ್ರೂ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಅದಕ್ಕೆ ಬರೀ ಕೆಟ್ಟದ್ದೇ ಯೋಚನೆ ಮಾಡ್ತಿರಲ್ಲ, ಒಳ್ಳೇದು ಏನು ನಿಮ್ಮ ಮನಸ್ಸಿಗೆ ಬರೋದೇ ಇಲ್ವಾ? ನಿಮ್ಮ ಅಕ್ಕ ತಂಗಿದಿರ್ಗೋ ಫ್ಯಾಮಿಲಿ ಮದ್ವೆ ಆದ್ಮೇಲೆ ನಿಮ್ಮ ಅಕ್ಕ ತಂಗಿದಿರ್ಗೋ, ಇಲ್ಲ ಗಂಡ ಸತ್ತೋದ್ನೋ, ಇಲ್ಲ ಬಿಟ್ಟೋದ್ನೋ, ಇಲ್ಲ ಓಡೋದ್ನೋ, ಇಲ್ಲ ಡೈವರ್ಸ್ ಆಯ್ತು, ಏನೋ ಒಂದಾದಾಗ ಅವಳ ಜೀವನ ನಿಮಗೆ ಇಂಪಾರ್ಟೆಂಟ್ ಅಂತ ಅನ್ಸಲ್ವಾ? ಅಥವಾ ಅವಳಿಗೆ ಮುಂದಕ್ಕೆ ಮದುವೆ ಮಾಡ್ಬೇಕು ಅಂತನೂ ಅನ್ಸಲ್ವಾ? ದೇವರು ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಸೃಷ್ಟಿ ಮಾಡಿದಾನೆ, ಓಕೆನಾ? ಬದುಕಿರೋವರೆಗೂ ಇದೆರಡೇ ಸಂಬಂಧ. ನನ್ನ ಪ್ರಕಾರ ಒಂದ್ ಗಂಡಿಗೆ ಒಂದ್ ಹೆಣ್ಣು ಅನ್ನೋದು ಬಿಟ್ರೆ ಮಿಕ್ಕಿದ ಎಲ್ಲಾ ಸಂಬಂಧನೂ ಸುಳ್ಳು. ಯಾರು ಬರಲ್ಲ ಗುರು. ಸಪೋಸ್ ನನಗೇನೋ ಆಯ್ತು, ಎಷ್ಟೊಂದ್ ಸಲ ನಾನು ನಿಮ್ಮ ಹತ್ರನೇ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಡ್ ನೈಟಲ್ಲೆಲ್ಲ ಹುಷಾರಿಲ್ದಂಗೆ ಆದಾಗ ನಾನು ಒಬ್ಳೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಿದ್ದೀನಿ. ಓಕೆ, ಇವಾಗ ನನಗೆ ನನ್ನ ದೇಹದಲ್ಲಿ ಶಕ್ತಿ ಇದೆ, ಇವಾಗ ನಾನು ಎಲ್ಲವನ್ನೂ ನಾನು ಮಾಡ್ಕೊತಾ ಇದ್ದೀನಿ. ಮುಂದೆ ನನಗೆ ಅಂತ ಯಾರು ಇರ್ತಾರೆ? ನೀವು ಯಾರಾದ್ರೂ ಬ್ಯಾಡ್ ಕಾಮೆಂಟ್ ಹಾಕೋರು ಬರ್ತೀರಾ ನನ್ನ ಜೊತೆ?
ಇರಕ್ಕೆ? ಇಲ್ಲ ನನಗೆ ಕಷ್ಟ ಅಂದಾಗ ನೀವು ಯಾವನಾದ್ರೂ ಬರ್ತೀರಾ? ಇಷ್ಟ ಇದ್ರೆ ದಯವಿಟ್ಟು ವಿಡಿಯೋ ನೋಡಿ, ಅಥವಾ ಯಾರೋ ಒಂದು ಏನೋ ಹೇಳಿದ್ದಾರೆ ಅಂದಾಗ ಅದಕ್ಕೆ ಒಳ್ಳೆ ಮನಸ್ಸಿಂದ ರೆಸ್ಪಾನ್ಸ್ ಮಾಡಿ. ಆಗ್ಲಿಲ್ವಾ ದಯವಿಟ್ಟು ಕೆಟ್ಟದಾಗಿ ಯೋಚನೆ ಮಾಡಕ್ ಹೋಗ್ಬೇಡಿ, ಗೊತ್ತಾಯ್ತಾ? ಯಾರ್ದೋ ಒಬ್ರು ಕಷ್ಟನ ನೋಡಿ ಕಿಂಡಲ್ ಮಾಡೋದಾಗ್ಲಿ ಇಲ್ಲ ಬ್ಯಾಡ್ ಕಾಮೆಂಟ್ ಆಗೋದಾಗ್ಲಿ ಮಾಡಿದಾಗ ದೇವ್ರನೇ ಹೇಳ್ತೀನಿ, ದೇವ್ರನ್ನೊಂದು ಮೇಲೊಬ್ಬ ಇರ್ತಾನೆ. 100% ನಿಮ್ಮನೆ ಹೆಣ್ಮಕ್ಳಿಗೂ ಇಂಥದೇ ಸಿಚುವೇಶನ್ ಬರ್ಬೋದು, ಯಾರಿಗೆ ಬೇಕಾದ್ರೂ ಬರ್ಬೋದು, ಆಯ್ತಾ? ಯಾಕೆ ಬರೀ ಕೆಟ್ಟದನ್ನೇ ಯೋಚನೆ ಮಾಡ್ತೀರಾ? ಒಳ್ಳೆ ರೀತಿಲಿ ಯೋಚನೆ ಮಾಡಿ. ಅವಳಿಗೆ ಅಪ್ಪ ಅಮ್ಮ ಇಲ್ಲ, ಗಂಡ ಇಲ್ಲ, ಮಕ್ಕಳು ಇನ್ನು ಮದುವೆ ಆದ್ಮೇಲೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಅವಳ ಜೀವನ ಏನು? ಆದ್ರೆ ಒಳ್ಳೆ ರೀತಿಲಿ ಯೋಚನೆ ಮಾಡಿ. ಆಗ್ಲಿಲ್ವಾ ದಯವಿಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಆಯ್ತಾ? ಯಾರು ಕೆಟ್ಟದಾಗಿ ಮಾತಾಡಕ್ ಹೋಗ್ಬೇಡಿ. ಎಲ್ಲಿ ತೀರಿಸ್ತೀರಾ ಅಂತ ಕರ್ಮಗಳನ್ನೆಲ್ಲ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿ ಬಗ್ಗೆ ಯಾವತ್ತೂ ಏನು ಮಾತಾಡಕ್ ಹೋಗ್ಬೇಡಿ. ನಿಮ್ಮ ಕಷ್ಟ ಬರೀ ನಿನ್ನೊಬ್ಬನಿಗೆ ಅಥವಾ ನೀನೊಬ್ಬಳಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಹೊರಗಡೆ ನಿಂತ್ಕೊಂಡು ನೋಡೋ ವ್ಯಕ್ತಿಗೆ ಯಾರಿಗೂ ಗೊತ್ತಿರಲ್ಲ. ನಿನ್ ಮನ್ಸಲ್ಲಿ ಏನ್ ನಡೀತಿರುತ್ತೆ ಅನ್ನೋದು ನಿನಗ್ ಮಾತ್ರ ಗೊತ್ತಿರುತ್ತೆ ಗುರು. ಎಲ್ಲೋ ಕೂತ್ಕೊಂಡು ಯಾಕೆ ಬೇರೆಯವ್ರ ಬಗ್ಗೆ ಜಡ್ಜ್ ಮಾಡ್ತೀರಾ? ನನ್ನ ಲೈಫ್ ಬಗ್ಗೆ ಏನ್ ಗೊತ್ತು ಅಂತ ನೀವು ನನ್ನ ಬಗ್ಗೆ ಮಾತಾಡ್ತೀರಾ? ನನಗೆ ದೇವರನ್ನ ಎಷ್ಟು ಬೇಜಾರಾಗಿದೆ ಅಂದ್ರೆ, ನೀವೆಲ್ಲ ಹಾಕಿದಿರಲ್ಲ ಕಾಮೆಂಟು, ಅಂಕಲ್ ಬೇಕಂತೆ, ತಾತ ಬೇಕಂತೆ, ಎಷ್ಟು ಚಪ್ಪರ್ ತರ ಯೋಚನೆ ಮಾಡ್ತೀರಾ ನೀವು ಅನ್ನಂಗಿದ್ರೆ, ನನಗೆ ಅವನ್ ಬೇಕು ಇವನ್ ಬೇಕು ಅನ್ನಂಗಿದ್ದಿದ್ರೆ ಮದ್ವೆನೇ ಆಗ್ಬೇಕು ಅಂತ ಯಾಕೆ ಗುರು ಆಗ್ತಾ ಇದ್ದೆ ವಿಡಿಯೋನ? ಬೇರೆ ಏನ್ ಬೇಕಿದ್ರು ಕೇಳ್ಬೋದಿತ್ತಲ್ವಾ ನಾನು? ಸ್ವಲ್ಪನಾದ್ರೂ ಮನುಷ್ಯತ್ವ ಇಟ್ಕೊಂಡು ಯೋಚನೆ ಮಾಡಿ, ಗೊತ್ತಾಯ್ತಾ? ಇನ್ನು ತುಂಬಾ ಜನ ನನಗೆ ಮದ್ವೆ ಪ್ರಪೋಸ್, ನಾನು ಮದ್ವೆ ವಿಡಿಯೋ ಮಾಡಿ ಆದ್ಮೇಲೆ ಸಾಕಷ್ಟು ಜನ ಮೇಲ್ ಮಾಡಿದ್ರಿ. ಸೊ ನಾನು ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೆ, ನಾನು 35, 35 ವರ್ಷದಿಂದ 40 ವರ್ಷದ ಒಳಗಡೆ ಇರೋರ್ನ ಮದುವೆ ಆಗೋದಕ್ಕೆ ಇಷ್ಟಪಡ್ತೀನಿ ಅಂತ. ಬಟ್ ಇನ್ನು ಎಷ್ಟೊಂದು ಜನ 30, 28, 30 ಈ ಥರ ಎಲ್ಲ ಮೇಲ್ ಮಾಡಿದ್ದೀರಾ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ಬಿಟ್ಟು ಮೇಲ್ ಮಾಡಿ, ಮೇಲ್ ಮಾಡೋದು ಒಳ್ಳೇದು ಅಂತ ನನ್ನ ಒಂದು ಅನಿಸಿಕೆ. ಸೊ ಇನ್ನೂ ಸುಮಾರು ಜನ ಮಾಡಿದ್ರಿ, ಸೊ ಅವರೆಲ್ರಿಗೂ ನಾನು ರೆಸ್ಪಾಂಡ್ ಮಾಡಿದ್ದೀನಿ, ಓಕೆನಾ? ಸೊ ಇದೊಂದು ಕ್ಲಾರಿಟಿ ನಾನು ಬೇಡ ಕೊಡೋದು ಅಂತ ಅನ್ಕೊಂಡಿದ್ದೆ, ಆದರೆ ನಿಮ್ಮೆಲ್ಲರೂ ಕಾಮೆಂಟ್ಸ್ ಇದೆ ಅಲ್ಲ, ತುಂಬ ಮನಸ್ಸಿಗೆ ನೋವು ಮಾಡುತ್ತೆ, ಓಕೆನಾ? ಒಬ್ರು ಮನಸ್ಸಿಗೆ ನೋವು ಮಾಡೋದ್ರಿಂದ ನಿಮ್ಗೇನು ಸಿಗಲ್ಲ, ನಿಮಗೆ ಅಲ್ಲ ನನಗೂ ಏನೂ ಸಿಗಲ್ಲ, ಇನ್ನೊಬ್ರಿಗೂ ಏನೂ ಸಿಗಲ್ಲ. ಬಟ್ ಆ ಪಾಪ ನಿಮ್ಮನ್ನ ಯಾವತ್ತೂ ಸುಮ್ಮನೆ ಅಂತೂ ಬಿಡಲ್ಲ, ಆಯ್ತಾ? ಸೊ ಇದು ನನ್ನ ಮದುವೆ ಅಪ್ಡೇಟ್. ಹೌದು, ಖಂಡಿತವಾಗ್ಲೂ ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ ಸಿಕ್ಕಿದ್ರೆ 100% ನಾನು ಮದುವೆ ಆಗಕ್ಕೆ ರೆಡಿ. ಇಲ್ಲಿ ಯಾವನ ಯಾವನೋ ಬ್ಯಾಡ್ ಕಾಮೆಂಟ್ ಮಾಡಿದನಲ್ಲ, ಯಾವನ್ಗೂ ನಾನು ಕೇರ್ ಮಾಡಕ್ ಹೋಗಲ್ಲ. ನನ್ನ ಲೈಫು ನನ್ನ ಇಷ್ಟ. ತಾಕತ್ತಿದ್ರೆ ಯಾವನಾದ್ರೂ ಬಂದು ನನ್ನ ಜೀವನನ ಸೆಟ್ಲ್ ಮಾಡಿ. ಆಗ್ಲಿಲ್ವಾ, ದೇವ್ರು ಕೊಟ್ಟಿರೋ ಮೂರ್ನು ಮುಚ್ಕೊಂಡು ಮನೇಲಿರ್ರಿ. ಇಷ್ಟ ಇದ್ರೆ ವಿಡಿಯೋ ನೋಡಿ, ಇಲ್ಲ ಅಂದ್ರೆ ಸ್ಕ್ರೋಲ್ ಮಾಡ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ, ಆಯ್ತಾ? Thank you so much. ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.